ಬದುಕುವ ಚಾನ್ಸೇ ಇರಲಿಲ್ಲ. ಅನಾಮತ್ತು ಐದು ಗುಂಡು ಒಂದಾದ ಮೇಲೊಂದರಂತೆ ಎದೆಗೆ ಬಿದ್ದಿದ್ದವು. ಆರನೆಯದ್ದು ಮೆದುಳು ಹೊಕ್ಕಿತ್ತು. ನಲವತ್ತೆಂಟು ವರ್ಷ ವಯಸ್ಸಿನ ಜಗನ್ಮೋಹನ್ ರಾವ್ ಚೀತ್ಕರಿಸುವ ಅವಕಾಶವೂ ಇಲ್ಲದೆ ಹಾಸಿಗೆಗೆ ಬಿದ್ದು ಸತ್ತು ಹೋಗಿದ್ದ. ಕೊನೆಯ ಬಾರಿಗೆ ಕಾಲು ಮಿಸುಗಿದ್ದುದರಿಂದ ಒಂದು ವಿಸ್ಕಿ ಬಾಟಲು ಒಡೆದು ಹೋಗಿ ಕೋಣೆಯ ಅಗಲಕ್ಕೂ ಸ್ಕಾಚು ಚೆಲ್ಕೊಂಡಿತ್ತು. ಮಂಚದ ಮೇಲಿಂದ ಸುರಿದ ನೆತ್ತರು ಸ್ಕಾಚ್ನಲ್ಲಿ ಬೆರೆತು ನೆಲವೆಲ್ಲ ಪಸರಿಸುತ್ತಿದೆ ಎಂಬುದು ಗೊತ್ತಾಗೋ ಹೊತ್ತಿಗೆ ಆಕೆಗೆ ನಡೆದದು ಏನೆಂಬುದು ಪ್ರಜ್ಞೆಗೆ ಬಂದಿತ್ತು. ಒಮ್ಮೆ ಮಾತ್ರ ಜಗನ್ ಅಂತ ಚೀತ್ಕರಿಸಿದಳು. ಆನಂತರ ಅತಿ ಕಷ್ಟದಿಂದ ಅವಳನ್ನ ಗಿರಿಬಾಬುವೇ ತನ್ನ ಮನೆಗೆ ತಂದು ಕೂರಿಸಿದ್ದ. She killed him. ಅಮ್ಮ ಕೊಂದ್ಬಿಟ್ಲು. ಭುವನೇಶ್ವರದ ಫ್ಲೈಟ್ ಇಳಿದು ಏರ್ಪೋರ್ಟಿನಿಂದ ಈಚೆಗೆ ಬರ್ತಾ ಇದ್ದಂತೆಯೇ ಶ್ರಾವಣಿಯ ಕಿವಿಗೆ ಬಿದ್ದದ್ದು ಅವೆರಡೇ ವಾಕ್ಯ. ಏರ್ಪೋರ್ಟಿನಿಂದ ನೇರವಾಗಿ ಗಿರಿ ಅಂಕಲ್ ಮನೆಗೆ ಹೋಗಿ ನೋಡಿದ್ದು ಸೋಫಾದ ಮೇಲೆ ಕುಸಿದಂತೆ ಕುಳಿತಿದ್ದ ಅಮ್ಮನ ನಿಶ್ಚಲ ಚಿತ್ರವನ್ನ. ಆಗಲೂ ಶ್ರಾವಣಿಗೆ ಅಳು ಬಂದಿರಲಿಲ್ಲ. ಗಿರಿ ಅಂಕಲ್ ಮನೆಯಿಂದ ಉಲ್ಕೆಯಂತೆ ಹೊರಬಿದ್ದು ತನ್ನ ಮನೆಯ ಕಡೆಗೆ ಓಡಿದ್ದಳು. ಹಿಂದೆಯೇ ಗಿರಿ ಅಂಕಲ್ ಬೆನ್ನತ್ತಿ ಬಾರದೆ ಹೋಗಿದ್ದಿದ್ದರೆ ಏನಾಗಿ ಹೋಗ್ತಾ ಇತ್ತು. ಶ್ರಾವಣಿಯ ಭುಜ ಹಿಡಿದು ಕೋಣೆಯ ಬಾಗಿಲಲ್ಲೇ ನಿಲ್ಲಿಸ್ಬಿಟ್ಟಿದ್ದ ಗಿರಿ ಅಂಕಲ್. ಅಪ್ಪನ ಶವ ಅಂಗಾತ ಬಿದ್ದಿತ್ತು. ರೂಮಿನ ತುಂಬ ರಕ್ತ ಬೆರೆತ ವಿಸ್ಕಿಯ ವಾಸನೆ. ಅಪ್ಪನ ತಲೆಯ ಒಂದು ಪಾರ್ಶ್ವ ಬಾಯಿ ತೆರೆದುಕೊಂಡು ಮಿದುಳಿನಂತಹದ್ದೇನೋ ಈಚೆಗೆ ಬಂದಿತ್ತು. ಕಣ್ಣು ಅರ್ಧ ಮುಚ್ಚಿದ್ದವು. ರಾತ್ರಿ ಒಂಬತ್ತು ಇಪ್ಪತ್ತಕ್ಕೆ ಆ ಕೊಲೆ ನಡೆದು ಹೋಗಿತ್ತು. ತಾನು ನಿಂತ ಜಾಗದಲ್ಲೇ ನಿಂತು ಅಮ್ಮ ಫೈರ್ ಮಾಡಿದ್ದಾಳೆ, ಅನುಮಾನವೇ ಇಲ್ಲ. ಅಪ್ಪ ತಪ್ಪಿಸಿಕೊಳ್ಳಲು ಆಗದಷ್ಟು ಕುಡಿದಿದ್ದಿರಬೇಕು. ಆರು ನಿರಂತರ ಗುಂಡಿನ ಹೊಡೆತಗಳನ್ನ ಭರಿಸಲಾಗದೆ ನೆಲಕ್ಕೆ ಬಿದ್ದಿದ್ದಾನೆ. ಅವಳಿಗೆ ಅಳು ಬರಲಿಲ್ಲ. ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗಿ ಅಪ್ಪನನ್ನ ಹತ್ತಿರದಿಂದ ನೋಡಿದ್ದಿದ್ದರೇನಾದರೂ? ಓಹೋ, ಗಿರಿ ಅಂಕಲ್ ಅವಳ ಭುಜದ ಮೇಲಿನ ಹಿಡಿತ ಸಡಿಲಿಸಲಿಲ್ಲ. ಮೊದಲಾದರೂ ಅಷ್ಟೇ, ಅದು ಅಪ್ಪನ ಕೋಣೆ. ತಾನು ಯಾವತ್ತೂ ಬಿಡುಬೀಸಾಗಿ ಅಪ್ಪನ ಕೋಣೆಯೊಳಕ್ಕೆ ಹೋದವಳೇ ಅಲ್ಲ. ಒಂದು ನಗೆ, ಚೆಂದ ಮಾತು, ದೊಡ್ಡ ತಬ್ಬುಗೆ. ಓಹೋ, ಆತ ಯಾವತ್ತೂ ಅಪ್ಪ ಅನ್ನಿಸಲೇ ಇಲ್ಲ. ಪಾರ್ಟಿಗಳಲ್ಲಿ ಯಾರೋ ಅತಿಥಿಗಳಿಗೆ ತನ್ನನ್ನ ಪರಿಚಯಿಸುವಾಗ ಹೆಗಲ ಮೇಲೆ ಕೈ ಹಾಕಿಕೊಂಡು ನಿಲ್ಲುತ್ತಿದ್ದ. ಆಗಲೂ ಆತ ಯಾರೋ ಪರಾಯಿ ಮನುಷ್ಯನೆನಿಸುತ್ತಿತ್ತು. ಅಸಲು ಅಪ್ಪ ಅನ್ನೋ ಪ್ರೀತಿಯೇ ಬೆಳೆಯಲಿಲ್ಲ. ತನ್ನ ದೃಷ್ಟಿಯಲ್ಲಿ ಅಪ್ಪ ಪವರ್ ಟವರ್ಸ್ನ ಕೋಟ್ಯಾಧಿಪತಿ ಒಡೆಯ ಜಗನ್ಮೋಹನ ರಾವ್ ಅಷ್ಟೆ. ಇವತ್ತು ಸತ್ತು ಮಲಗಿದ್ದಾನೆ. ಅಲ್ಲ, ಅಮ್ಮ ಕೊಂದು ಹಾಕಿದ್ದಾಳೆ. ಚಿಕ್ಕಂದಿನಿಂದ ಆಕೆಯ ದುಃಖ, ಕಣ್ಣೀರು, ಮೈಮೇಲಿನ ಬಾಸುಂಡೆ, ಕೆನ್ನೆಯ ಮೇಲಿನ ಬೆರಳ ಘಾತ, ರಾತ್ರಿಗಳ ಆಕ್ರಂದನ ತಾನು ನೋಡಿದ್ದೇ ಅದಿಷ್ಟನ್ನ. ಈ ಮನೆಯಲ್ಲಿ ಗಿರಿ ಅಂಕಲ್ ಅಂತ ಒಂದು ಜೀವ ಇರದೆ ಹೋಗಿದ್ದಿದ್ರೆ ಇದು ಮಾನವ ಆವಾಸಕ್ಕೆ ಯೋಗ್ಯವಾಗಿ ಉಳಿದಾದರೂ ಉಳಿತಾ ಇತ್ತಾ?
ನಾನು ಫೋನ್ ಮಾಡಬೇಕು ಶಿಶಿರ್ಗೆ. ಹೆಣವಿದ್ದ ಕೋಣೆಯ ಬಾಗಿಲಿಂದ ಚಕ್ಕನೆ ಹಿಂತಿರುಗಿದವಳೇ ಮಹಡಿಯ ಮೇಲಿದ್ದ ವಿಶಾಲವಾದ ಟೇಬಲಿನ ಕಡೆಗೆ ನಡೆಯತೊಡಗಿದಳು ಶ್ರಾವಣಿ. Not now Shravani, ಇನ್ನೂ ಪೊಲೀಸರಿಗೆ ಫೋನ್ ಮಾಡಿಲ್ಲ. ಅಮ್ಮ ಅರ್ಧ ಸತ್ ಹೋಗಿದ್ದಾಳೆ. ಕೊಲೆ ನಡೆದು ಹೋಗಿರೋದು ನಿಜ. ಆದರೆ ಅಮ್ಮ ಜೈಲಿಗೆ ಹೋಗೋದನ್ನ ಊಹೆ ಮಾಡ್ಕೊಳ್ಳೋದು ಕಷ್ಟ. ಮೊದಲು ಆ ವಿಷಯ ತೀರ್ಮಾನವಾಗ್ಲಿ. ಅಮ್ಮನ್ನ ನೀನೇ ಕನ್ವಿನ್ಸ್ ಮಾಡು. ಕೊಲೆ ಮಾಡಿದ್ದು ನಾನೇ ಅಂತ ಒಪ್ಕೊಳ್ತೀನಿ. ಜೈಲಿಗೆ ಹೋದ್ರು ನೇಣು ಹಾಕಿದ್ರು ನನಗೋಸ್ಕರ ಅಳೋರು ಯಾರಿದಾರ್ ಮಗಳೇ? ಮೊದಲು let's decide. ತುಂಬಾ ಸಂಯಮವಾದ ದನಿಯಲ್ಲಿ ಮಾತನಾಡುತ್ತಿದ್ದನಾದರೂ ಆತನ ದನಿಯಲ್ಲಿನ ಉದ್ವಿಗ್ನತೆ ಶ್ರಾವಣಿಗೆ ವೇದ್ಯವಾಗುತ್ತಿತ್ತು. ಟೆಲಿಫೋನ್ ಇದ್ದ ಟೇಬಲ್ಲಿನ ಎದುರು ಕುಳಿತವಳು, ನನಗೋಸ್ಕರ ಅಳೋರು ಯಾರಿದ್ದಾರೆ ಮಗಳೇ ಎಂದ ಆ ಕೊನೆಯ ಮಾತು ಕೇಳ್ತಾ ಇದ್ದಂತೆಯೇ ಸ್ಫೋಟಗೊಂಡಳು. ದುಃಖ ಮಹಾನದಿಯಾಗಿತ್ತು. ಅದೆಲ್ಲ ತೀರ್ಮಾನವಾದ ನಂತರವೇ ಅವಳು ಶಿಶಿರನಿಗೆ ಫೋನ್ ಮಾಡಿದ್ದು. ಆ ಹೊತ್ತಿಗೆ ಜನ ಬಂದಿದ್ದರು. ಗಿರಿ ಅಂಕಲ್ ಕಣ್ಮರೆಯಾಗಿದ್ದ. ಪೊಲೀಸು ದಾಖಲೆಗಳ ಪ್ರಕಾರ ಮೊದಲು ಶವ ನೋಡಿದವಳು ಶ್ರಾವಣಿ. ಅಮ್ಮ ಊರಲ್ಲಿಲ್ಲ, ಆಂಧ್ರದ ಅಂಚಿನಲ್ಲಿರುವ ತನ್ನ ತವರಿಗೆ ಹೋಗಿದ್ದಾಳೆ. ಗಿರಿ ಅಂಕಲ್ಗೆ ಇನ್ನೂ ಸುದ್ದಿ ತಿಳಿದಿಲ್ಲ. ಇಲ್ಲದಿದ್ದರೆ ಇಷ್ಟು ಹೊತ್ತಿಗೆ ಎಲ್ಲಿದ್ದರೂ ಬಂದ್ಬಿಡ್ತಾ ಇದ್ದ. ಅವತ್ತು ಅವತ್ತು ಸದಾಶಿವನಗರದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಪ್ರಕಾಶ್ ವಿಶ್ವಂ ರಜೆಯಲ್ಲಿ ಇರದೇ ಹೋಗಿದ್ದಿದ್ರೆ ಶ್ರಾವಣಿಗೆ ಸುಳ್ಳು ದಕ್ಕುತ್ತಿರಲಿಲ್ಲ, ಶಿಶಿರ್ ಜೈಲು ತಲುಪುತ್ತಾ ಇರಲಿಲ್ಲ. ಗಿರಿ ಅಂಕಲ್ ಅವಳ ಪಾಲಿನ ಪ್ರೀತಿಯ ಮಳೆಯಾಗಿದ್ದ. ಶ್ರಾವಣಿಯ ತಲೆ ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಸೋಫಾದ ಮೇಲೆ ಕುಳಿತ ಗಿರಿಬಾಬು ಅಕ್ಕರೆಯಿಂದ ಅವಳ ತಲೆ ನೇವರಿಸುತ್ತಿದ್ದರೆ ಈತ ಅಮ್ಮನಾಗಬೇಕಿತ್ತು ಅನಿಸಿದ್ದು ಸುಳ್ಳಲ್ಲ. ಪ್ರತಿ ಸಲ ಹಾಗೆ ಆಗ್ತಾ ಇತ್ತು. ಅಪ್ಪ ಕುಡಿದು ತಾರಾಡುತ್ತಾ ಮನೆ ಸೇರಿದಾಗ, ಅಮ್ಮ ದೇವರ ಮನೆಯ ತಂಪು ಬಂಡೆಯ ಮೇಲೆ ಕಣ್ಣೀರಿಡುತ್ತಲೇ ಬದುಕು ಕಳೆಯೋದನ್ನ ನೋಡಿದಾಗ, ಅವರಿಬ್ಬರ ನಡುವಿನ ಜಗಳ ಮಾರನೆಯ ದಿನದ ಹೊತ್ತಿಗೆ ಅಮ್ಮನ ಬಂಗಾರು ಬಣ್ಣದ ಚರ್ಮದ ಮೇಲೆ ನೀಲಿಗಟ್ಟಿದ ಬಾಸುಂಡೆ ಉಳಿಸಿ ಹೋದಾಗ, ಈ ಅಪ್ಪ ಈ ಅಪ್ಪ ಯಾವ ಜನ್ಮಕ್ಕೂ ಬೇಡ ಅನ್ನಿಸ್ತಾ ಇತ್ತು. ಆಗೆಲ್ಲ ಗಿರಿ ಅಂಕಲ್ ಆಸರೆ ಆಗ್ತಾ ಇದ್ದ. ಗಿರಿ ಅಂಕಲ್ ಒಬ್ಬ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ಆಗಿರುವ ಹತ್ಯೆ ಈ ಮನೆಯಲ್ಲಿ ಅದು ಯಾವತ್ತೋ ಆಗಿಬಿಡ್ತಾ ಇತ್ತು. ಅನ ಮತ್ತು ಆರು ಕಾಡುತೂಸುಗಳನ್ನ ಬಿಟ್ಟು ಬಿಡದೆ ಹಾರಿಸಿ ಕೊಂದಿದ್ದಾಳೆ ಅಂದ್ರೆ ಆ ಮನಸ್ಸು ಅದೆಷ್ಟು ವರ್ಷದ ಯಾತನೆ ಅನುಭವಿಸಿತ್ತೋ. ಯಾರೂ ಆಶ್ಚರ್ಯ ಪಟ್ಟಿರ್ಲಿಲ್ಲ. ಮನೆ ಕೆಲಸದ ಜನ ಕೂಡ ಮಾಡಿದ್ದು ತಪ್ಪು ಅಂತ ಮಾತಾಡ್ಕೊಂಡಿರ್ಲಿಲ್ಲ. ಹೆಣ ಬಿದ್ದಿದ್ದ ಕೋಣೆಯ ಬಾಗಿಲಲ್ಲಿ ರಿವಾಲ್ವರ್ ಹಿಡಿದು ಥರಥರನೆ ಕಂಪಿಸುತ್ತಾ ನಿಂತಿದ್ದ ಅಮ್ಮನನ್ನ ನೋಡಿದ್ದೇ ತಡ ಈ ಹತ್ಯೆ ಮಾಡಿದ್ದು ನಾನೇ ಅಂತ ಒಪ್ಕೊಂಡು ಜೈಲಿಗೆ ಹೋಗಲು ನಾನು ಸಿದ್ಧ ಅಂದುಬಿಟ್ಟಿದ್ದಂತೆ ಗಿರಿ ಅಂಕಲ್. ಅಮ್ಮನಿಗೋಸ್ಕರ ಆ ಮಾತನ್ನ ಯಾರು ಬೇಕಾದರೂ ಆಡಲು ಸಿದ್ಧರಿದ್ದರು. ಅಮ್ಮನ ವ್ಯಕ್ತಿತ್ವವೇ ಅಂತಹದ್ದು. ಆಕೆ ಯಾರಿಗೂ ಕೇಡು ಬಯಸಿದವಳಲ್ಲ. ಅಷ್ಟು ಕೆಟ್ಟದಾಗಿ ಆಕೆಯನ್ನ ನಡೆಸಿಕೊಂಡು ದಾಂಪತ್ಯದ ಉದ್ದಕ್ಕೂ ಹುರಿದು ತಿಂದ ಅಪ್ಪನಿಗೆ ಕೂಡ ಅಮ್ಮ ಕೈ ಎತ್ತಿ ಹಿಡಿ ಶಾಪ ಕೊಟ್ಟವಳಲ್ಲ. ಅಪ್ಪ ಯಾವತ್ತಿದ್ದರೂ ತಾಂಡವ ಶಿವ, ಕಪಾಲ ರುದ್ರ, ಉರಿಗಣ್ಣ ಫಾಲಾಕ್ಷ. ಅಮ್ಮ ಆತನ ರುದ್ರ ತಾಂಡವಕ್ಕೆ ಬೆಚ್ಚಿ ಕುಳಿತ ಮುಗ್ಧ ಗೌರಿ, ನಿಸ್ಸಹಾಯಕ ದೇವಿ. ಅವನ ಹಣೆ ಮಧ್ಯದ ಕಣ್ಣಿಂದ ಚಿಮ್ಮಿದ ಅಗ್ನಿ ಅವಳನ್ನ ಪ್ರತಿನಿತ್ಯ ಸುಟ್ಟಿದೆ. ಜಟಾಜೂಟದಿಂದ ಧವಾಲನೆ ಜಾರಿದ ಗಂಗೆ ಅಮ್ಮನ ಬದುಕನ್ನ ಪ್ರತಿನಿತ್ಯ ತೂಫಾನಿನ ಎದುರಿಗೆ ಒಯ್ದು ನಿಲ್ಲಿಸಿದೆ. ಅಮ್ಮನಂತಹ ಅಮ್ಮ ಆರು ಗುಂಡು ಹಾರಿಸಿ ಅಪ್ಪನನ್ನ ಕೊಂದು ಬಿಟ್ಟಳ ಅಂತ ಒಂದು ಕ್ಷಣಕ್ಕೆ ಮನಸ್ಸು ಅಚ್ಚರಿಗೊಂಡದ್ದು ಹೌದಾದರೂ ಅಮ್ಮನಿಗೆ ಹಾಗೆ ಕೊಲ್ಲದೆ ಬೇರೆ ಯಾವ ದಾರಿ ಇತ್ತು? ಕೇಳಿಕೊಳ್ಳುತ್ತಿದ್ದಳು ಶ್ರಾವಣಿ. ಕುಳಿತ ಸೋಫಾದ ಮೇಲೆ ಅಮ್ಮ ಕುಳಿತೇ ಇದ್ದಳು. ಶಿಶಿರ್ ಆಕೆಯ ಕಾಲಿಗೆ ನಮಸ್ಕಾರ ಮಾಡಿ ಆಕೆಯ ಮೃದುವಾದ ಬಂಗಾರು ಬಣ್ಣದ ಪಾದಗಳಿಗೆ ಹಣೆ ತಾಕಿಸಿದಾಗ ಮಾತ್ರ ಒಂದೇ ಒಂದು ಸಲ ಅವಳ ಕಣ್ಣು ಬೆಚ್ಚಿದಂತಾದವು. ಶಿಶಿರ ಅಮ್ಮನಿಗೆ ಏನೂ ಹೇಳಿರಲಿಲ್ಲ. ಶ್ರಾವಣಿಯೊಂದಿಗೂ ಅವನು ತುಂಬ ಹೊತ್ತು ಮಾತಾಡಿರಲಿಲ್ಲ. ಆ ಮನೆಗೆ ಆ ಮನೆಗೆ ನುಗ್ಗಿದ ತೂಫಾನಿಗೆ ಅಡ್ಡಲಾಗಿ ಒಂದು ಹೆಬ್ಬಾಗಿಲಿನಂತೆ ನಿಲ್ಲುವುದು ಆ ಕ್ಷಣದ ಜರೂರತ್ತು. ನಿಲ್ಲಲು ನಾನು ಸಿದ್ಧನಿದ್ದೇನೆ ಅಷ್ಟೆ ಎಂಬಂತಹ ಮುಖಭಾವ. ಅವನು ತುಂಬಾ ಕ್ಲುಪ್ತವಾಗಿ ಗಿರಿ ಅಂಕಲ್ನೊಂದಿಗೆ ಕೊಂಚ ಹೊತ್ತು ಮಾತನಾಡಿದ್ದ. ಶ್ರಾವಣಿಗೆ ಆಶ್ಚರ್ಯವಾದದ್ದೆಂದರೆ ಏರ್ಪೋರ್ಟಿನಿಂದ ಹೊರಬಿದ್ದು ಅವನು ನೇರವಾಗಿ ತನ್ನ ಬಂಗಲೆಗೆ ಬಾರದೆ ಗಿರಿ ಅಂಕಲ್ನ ಮನೆಗೆ ಬಂದದ್ದು. ಮತ್ತು ಗಿರಿಯೊಂದಿಗೆ ಮಾತನಾಡುವಾಗ ಶಿಶಿರನ ಮುಖದಲ್ಲಿ ಈ ಅಪರಿಚಿತ ವ್ಯಕ್ತಿಯೊಂದಿಗೆ ಮೊದಲ ಬಾರಿಗೆ ಮಾತನಾಡ್ತಾ ಇದ್ದೇನೆ ಎಂಬ ಭಾವ ಒಂದಿಷ್ಟು ಕಾಣದೇ ಇದ್ದದ್ದು. ಶಿಶಿರನಿಗೂ ಗಿರಿ ಅಂಕಲ್ಗೂ ಮೊದಲೇ ಪರಿಚಯವಿತ್ತ? ಇದ್ದಿರಲು ಸಾಧ್ಯವಾ? ಚಿಕ್ಕದೊಂದು ಅನುಮಾನದ ತೆರೆ ಅವಳ ಗೊಂದಲಗೊಂಡ ಮನಸ್ಸಿನ ಆಳದಲ್ಲಿ ಹಾದಂತೆ ಹಾಯ್ದು ಕಣ್ಮರೆಯಾಗಿತ್ತು. ಅಮ್ಮನ ಜೊತೆಗಿರು, ಬಿಟ್ಟು ಎಲ್ಲಿಗೂ ಹೋಗಬೇಡ. ತುಂಬಾ ಕೆಟ್ಟ ಸ್ಥಿತಿ ಅದು. She needs your care. ನಾನಿನ್ನು ಹೊರಡ್ತೇನೆ. ಗಿರಿ ಬಾಬುವಿನೊಂದಿಗೆ ಹೊರಟು ನಿಂತ ಶಿಶಿರ್ ಹೇಳಿದ ಮಾತುಗಳನ್ನ ಇನ್ನಾದರೂ ಶ್ರಾವಣಿಯ ಕಿವಿಯಲ್ಲೇ ಮೊರೆಯುತ್ತಿದ್ದವು. ಶಿಶಿರ್, ಸಂಬಲ್ಪುರದಲ್ಲಿ ಅಮ್ಮ ಒಬ್ಬರೇ ಆಗ್ಬಿಟ್ಟಿರ್ತಾರೆ. ಅಮ್ಮನ ಜೊತೆಯಲ್ಲಿ ಗೋಮತಿ. ಅಮ್ಮನಿಗೆ ಅದು ಹೊಸ ಜಾಗ ಬೇರೆ. ಶ್ರಾವಣಿ ತನ್ನ ತಾಯಿಯ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅವಳ ಕಣ್ಣುಗಳಲ್ಲಿ ಪ್ರಶಾಂತಿನಿಯ ಚಿತ್ರವಿತ್ತು. Don't worry, ಆಕೆಗೆ ಆಕೆಯನ್ನ ಸಲಹಿಕೊಳ್ಳೋದು ಗೊತ್ತಿದೆ. ಆಕೆಗೆ ಯಾರ ಸಹಾಯವೂ ಬೇಡ, ನನ್ನದು ಕೂಡ ಅಂದುಬಿಟ್ಟ ಶಿಶಿರ್. ಅವರಿಬ್ಬರ ಸಂಭಾಷಣೆಯ ಮಧ್ಯೆ ನಿಂತಿದ್ದ ಗಿರಿಬಾಬು ಅಲ್ಲಿ ತನಕ ಸುಮ್ಮನಿದ್ದವನು, ಇಬ್ಬರೂ ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆಕೆಯ ಯೋಗಕ್ಷೇಮ ನಾನ್ ನೋಡ್ಕೋತೀನಿ. ಆದರೆ ಈ ಗೋಮತಿ ಯಾರು ಅಂದ್ಬಿಟ್ಟ. ಅಂದು ಮತ್ತೆ ಅದರ ಕುರಿತು ಚರ್ಚೆಗೆ ಅವಕಾಶವೇ ನೀಡದಂತೆ ಶಿಶಿರ್ನನ್ನ ಅಲ್ಲಿಂದ ಕರೆದುಕೊಂಡು ಹೋಗಿಯೇ ಬಿಟ್ಟ. ಅವನ ಮಾತಿನ ಧಾಟಿಯಲ್ಲೂ ಎಲ್ಲೋ ಒಂದು ಕಡೆ ಶಿಶಿರನ ಅಮ್ಮ ಪ್ರಶಾಂತಿನಿ ಈತನಿಗೆ ಮೊದಲಿಂದಲೂ ಪರಿಚಯವಿದ್ದಿರಬಹುದು ಎಂಬ ಛಾಯೆ ಇತ್ತು. ಇವರೆಲ್ಲ ಒಬ್ಬರಿಗೊಬ್ಬರು ಪರಿಚಿತರ? ನಡೆದು ಹೋಗುತ್ತಿದ್ದ ಶಿಶಿರನ ಆಕೃತಿಯನ್ನೇ ನೋಡುತ್ತಾ ಗಿರಿ ಅಂಕಲ್ ಮನೆಯ ತಲಬಾಗಿಲಲ್ಲಿ ನಿಂತಿದ್ದ ಶ್ರಾವಣಿ ತನ್ನನ್ನು ತಾನು ಕೇಳಿಕೊಂಡಳಾದರೂ ಆನಂತರ ಅವಳ ಗಮನವೆಲ್ಲ ತಾಯಿಯ ಕಡೆಗೆ ತಿರುಗಿದ್ದರಿಂದ ಆ ವಿಷಯ ಅಲ್ಲೇ ಮರೆಯಾದಂತಾಗಿತ್ತು. ಅವಳೀಗ ಬಂಗಲೆಗೆ ಹಿಂತಿರುಗಿದ್ದಳು. ಅಪ್ಪನ ಹತ್ಯೆಯಾದ ಕೋಣೆಯ ನೆಲ, ಗೋಡೆ, ಸೂರುಗಳನ್ನ ಇಂಚೂ ಬಿಡದಂತೆ ಮನೆಗೆಲಸದವರು ಸ್ವಚ್ಛ ಮಾಡಿದ್ದರು. ಹುಡುಕಿದರೂ ಒಂದು ನೆತ್ತರ ಕಲೆ ಕಾಣುವಂತಿರಲಿಲ್ಲ. ಅಪ್ಪನ ಮಂಚ, ಹಾಸಿಗೆ, ಆತನ ಅಲ್ಮೇರ, ಬಟ್ಟೆಗಳಿಂದ ತುಂಬಿ ಹೋಗಿದ್ದ ವಾರ್ಡ್ರೋಬ್, ಆತ ಬಳಸುತ್ತಿದ್ದ ಆಶ್ಟ್ರೇ ಯಾವುದೂ ಈಗ ಆ ಕೋಣೆಯಲ್ಲಿ ಇರಲಿಲ್ಲ. ಗಿರಿ ಅಂಕಲ್ ಎಲ್ಲವನ್ನೂ ಅಲ್ಲಿಂದ ತೆಗೆಯಿಸಿ ಸ್ವಚ್ಛಗೊಳಿಸಿದ ಕೋಣೆಗೊಂದು ಬೀಗ ಹಾಕಿ ಇರಿಸಿಬಿಟ್ಟಿದ್ದ. ಅದಿನ್ನು ಯಾರದೂ ಅಲ್ಲದ, ಯಾರೂ ಕಾಲಿಡಕೂಡದ ನಿಷಿದ್ಧ ಕೋಣೆ ಎಂಬಂತಹ ಘೋಷಣೆಯೊಂದು ಆ ಬಂಗಲೆಯಲ್ಲಿ ಹೊರಟಂತಿತ್ತು. ಆದರೆ ಬಂದ ದಿನವೇ ಶ್ರಾವಣಿ ಮನೆಗೆಲಸದವರನ್ನ ಕರೆಸಿ ಕೋಣೆಯ ಬಾಗಿಲು ತೆರೆಸಿದ್ದಳು. ಅಪ್ಪನ ಮಂಚವಿದ್ದ ಜಾಗದಲ್ಲಿ, ಆತನ ಹೆಣ ಅಂಗಾತ ಬಿದ್ದುಕೊಂಡಿದ್ದ ಜಾಗದಲ್ಲಿ ತುಂಬ ಹೊತ್ತು ಒಬ್ಬಳೇ ನಿಂತಿದ್ದಳು. ತನ್ನ ಕೋಣೆಯಷ್ಟೇ ವಿಶಾಲವಾದ ಕೋಣೆ ಅಪ್ಪನದ್ದು. ಆದರೆ ತನ್ನ ಕೋಣೆ ಅದಕ್ಕಿಂತ ದೊಡ್ಡದು ಅನಿಸುತ್ತಿತ್ತು. ಅಪ್ಪನಿಗೆ ಫರ್ನಿಚರ್ ಮೇಲೆ ಅಪ್ ವಿಪರೀತ ಪ್ರೀತಿ. ಎಲ್ಲಿಯದ್ದೋ ಒಂದು ದೊಡ್ಡ ಮರದ ಕಾಂಡದಂತಹ ರಾಕಿಂಗ್ ಚೇರ್ ತಂದು ಹಾಕಿಕೊಂಡಿದ್ದ. ತೇಗದ ಮರದ ಕೆತ್ತನೆಯಿದ್ದ ಅರ್ಧ ರೂಮು ಅಗಲದ ವಾರ್ಡ್ರೋಬ್ ಇತ್ತು. ಆತನ ಅಲ್ಮೇರಾ ಈ ಶತಮಾನದ್ದು ಅಲ್ಲವೇ ಅಲ್ಲ. ಕನ್ನಡಿಯ ಸ್ಟ್ಯಾಂಡಿಗೆ ಅಪ್ಪ ಅರ್ಧ ಲಕ್ಷದಷ್ಟು ಹಣ ಸುರಿದಿದ್ದ. ಬೆಲ್ಜಿಯಂನಿಂದ ಆಸೆಪಟ್ಟು ತರಿಸಿಕೊಂಡಿದ್ದ ಕನ್ನಡಿ ಇತ್ತು. ಹಾಸಿಗೆಯ ಮೇಲೆ ಮಲಗಿದರೆ ಕನ್ನಡಿಯಲ್ಲಿ ತನ್ನ ಪೂರ್ತಿ ದೇಹ ಕಾಣುವಂತಿರಬೇಕು, ಹಾಗೆ ಜೋಡಿಸಿ ನಿಲ್ಲಿಸಿದ್ದ. ಮೂಲತಃ ದೊಡ್ಡ ವಿಲಾಸಿ. ಆದರೆ ಅಷ್ಟು ಚೆಂದದ ಕನ್ನಡಿ, ಆ ವಿಶಾಲವಾದ ಹಾಸಿಗೆ ಮತ್ತು ಎಕ್ಸ್ಪ್ಲಿಸಿಟ್ ಎಂಬಂತೆ ತೆರೆದುಕೊಳ್ಳುತ್ತಿದ್ದ ದೊಡ್ಡ ಕಿಟಕಿ ಇದ್ದ ಆ ಕೋಣೆಯಲ್ಲಿ ಅಪ್ಪ ಸದಾ ಒಬ್ಬಂಟಿಯಾಗಿ ಮಲಗಿರ್ತಾ ಇದ್ದ. ಅಮ್ಮನಿಗೆ ಬೇರೆ ಕೋಣೆ ಇತ್ತು. ಆಕೆ ಯಾವತ್ತೂ ಆ ಕೋಣೆಯಲ್ಲಿ ಮಲಗ್ತಾ ಇರಲಿಲ್ಲ. ಅಪರಾತ್ರಿಯಲ್ಲಿ ಕುಡಿದು ತಾರಾಡುತ್ತಾ ಬರುವ ಅಪ್ಪನಿಗಾಗಿ ಕಾಯುತ್ತಾ ಕಾಯುತ್ತಾ ಹಾಲ್ನ ಸೋಫಾದ ಮೇಲೋ ವರಾಂಡದ ಮೆಟ್ಟಿಲುಗಳ ಮೇಲೋ ಕುಳಿತೇ ನಿದ್ದೆ ಹೋಗಿಬಿಡ್ತಾ ಇದ್ಲು. ಆಕೆಯನ್ನ ಅಪ್ಪ ಯಾವತ್ತೂ ತನ್ನ ಕೋಣೆಗೆ ಬಿಟ್ಟುಕೊಳ್ಳಲಿಲ್ಲ. ಹೆಂಡತಿಯನ್ನ ಹಿಂಸಿಸುವುದಕ್ಕೆ ಅದೂ ಒಂದು ವಿಧಾನ. ತುಂಬ ಹೊತ್ತು ಆ ಕೋಣೆಯಲ್ಲಿ ನಿಂತಿದ್ದ ಶ್ರಾವಣಿ ಈಚೆಗೆ ಬರೋ ಹೊತ್ತಿಗೆ ತೀರ್ಮಾನ ಮಾಡಿದ್ದಳು. ಬೀಗ ಹಾಕಿಡಬೇಕಾದದ್ದು ಅಪ್ಪನ ಕೋಣೆಯೊಂದಕ್ಕೆ ಅಲ್ಲ, ತನ್ನ ಕೋಣೆಯದ್ದು ಚಿಲಕ ಹಾಕಿಡಬೇಕು. ತಾನಿನ್ನು ಸದಾ ಅಮ್ಮನೊಂದಿಗೆ ಇರಬೇಕು, ಅವಳನ್ನ ಪೊರೆಯಬೇಕು. ಅವಳೀಗ ತನಗೆ ಮಗಳು. ಶಿಶಿರ್ ಹೇಳಿದ್ದು ಸರಿ. ಅಮ್ಮ ಸ್ವತಂತ್ರವಾಗಿ ಬದುಕಲು ಗೊತ್ತಿಲ್ಲದ ಅಮಾಯಕಿ.
ಹಾಗಂತ ನಿರ್ಧರಿಸಿದವಳೇ ತನ್ನ ಕೋಣೆಯಲ್ಲಿದ್ದ ಬಟ್ಟೆ, ಪುಸ್ತಕ ಮುಂತಾದವುಗಳನ್ನೆಲ್ಲ ಅಮ್ಮನ ಕೋಣೆಗೆ ತಂದಿಡುವಂತೆ ಮನೆ ಕೆಲಸದವರಿಗೆ ಆದೇಶ ನೀಡಿದಳು. ಪೊಲೀಸರ ದಾಖಲೆಗಳ ಪ್ರಕಾರ ಅಪ್ಪನ ಕೊಲೆಯಾದಾಗ ಅಮ್ಮ ಆಂಧ್ರದ ತುತ್ತ ತುದಿಯ ಹಳ್ಳಿಯೊಂದರಲ್ಲಿದ್ದಳು. ಪೋಸ್ಟ್ ಮಾರ್ಟಮ್ ಮುಗಿಸಿ ಬಂಗಲೆಯ ಅಂಗಳಕ್ಕೆ ಶವ ತರೋ ಹೊತ್ತಿಗೆ ಆಕೆಯನ್ನ ಊರಿಂದ ಕರೆತರಲಾಯಿತು. ಆಕೆಗೆ ದೊಡ್ಡ ಆಘಾತವಾಗಿದೆ, ಆದ್ದರಿಂದ ಡಾಕ್ಟರು ವಿಶ್ರಾಂತಿ ಪಡೆಯುವಂತೆ ಹೇಳಿದ್ದಾರೆ. ಪೊಲೀಸರು ಅವಳನ್ನ ಪ್ರಶ್ನಿಸಿ ಪೀಡಿಸುವಂತಿಲ್ಲ. ತೀರಾ ಹೇಳಿಕೆ ಪಡೆಯಲೇಬೇಕೆಂದಿದ್ದರೆ ಡಿವೈಎಸ್ಪಿ ಮಟ್ಟದ ಅಧಿಕಾರಿ ಬಂದು ಹತ್ತೇ ಹತ್ತು ನಿಮಿಷಗಳ ಮಟ್ಟಿಗೆ ಅಮ್ಮನೊಂದಿಗೆ ಮಾತನಾಡಿ ಹೋಗಬಹುದು. ಅದೂ ಕೂಡ ಆಕೆ ಇಷ್ಟಪಟ್ಟರೆ. ಗಿರಿ ಅಂಕಲ್ ಅಮ್ಮನನ್ನ ಅದೆಷ್ಟು ಜತನದಿಂದ ಕಾಪಾಡ್ತಾ ಇದ್ದನು. ಶ್ರಾವಣಿಗೆ ಆತನ ಕಕ್ಕುಲತಿ ತನ್ನ ಎಲ್ಲ ವಿವರಗಳ ಸಮೇತ ಅರ್ಥವಾಗ್ತಾ ಇತ್ತು. ಅವಳಿಗೆ ಏನೆಂದರೆ ಏನೂ ಅರ್ಥವಾಗದೆ ದೊಡ್ಡ ಕಗ್ಗಂಟಾಗಿ ಉಳಿದು ಹೋದ ಒಂದೇ ಜೀವಿ ಎಂದರೆ ಶರ್ಮಿಳಾ. ಶರ್ಮಿಳಾ ಆಂಟಿ. ಆಕೆ ಅಪ್ಪನ ಶವ ಸಂಸ್ಕಾರಕ್ಕೆ ಬಂದಿರಲಿಲ್ಲ. ದೇಹವನ್ನ ಮಾರ್ಚರಿಯಲ್ಲಿ ಇಟ್ಟಾಗ ಒಬ್ಬಳೇ ಬಂದು ನೋಡ್ಕೊಂಡು ಹೋಗಿದ್ದಳಂತೆ. ಮತ್ತೆ ಬಂಗಲೆಯತ್ತ ತಲೆ ಕೂಡ ಹಾಕಿರಲಿಲ್ಲ. ಅಪ್ಪನ ಕೊಲೆಯಾದ ಮಾರನೆಯ ದಿನ ಮಾತ್ರ ಡಬಲ್ ರೋಡ್ನಲ್ಲಿರುವ ಪವರ್ ಟವರ್ಸ್ ಆಫೀಸಿಗೆ ರಜೆ ಘೋಷಿಸಲಾಗಿತ್ತು. ಆಮೇಲೆ ಆಫೀಸು ಎಂದಿನಂತೆ. ಅಪ್ಪನದ್ದೇ ಕಾರ್ ಡ್ರೈವ್ ಮಾಡಿಕೊಂಡು ಆಫೀಸಿಗೆ ಹೋದ ಶ್ರಾವಣಿಗೆ ಥಟ್ಟನೆ ಎದುರಾದದ್ದು ಅಪ್ಪನ ಆಳೆತ್ತರದ ಫೋಟೋ. ಅದಕ್ಕೊಂದು ತೆಳುವಾದ ಗಂಧದ ಹಾರ, ಕಾಲ ಬಳಿ ಪುಟ್ಟ ಕುಂಕುಮ ಬೊಟ್ಟು, ಕಾಲ ಬುಡದಲ್ಲಿ ಉರಿಯುತ್ತಿದ್ದ ಒಂಟಿ ದೀಪ. ಕ್ಷಣಕಾಲ ಅದರ ಎದುರಿಗೆ ಮೌನವಾಗಿ ನಿಂತಿದ್ದಳು ಶ್ರಾವಣಿ. ತೀರಿ ಹೋದ ಹಿರಿಯನೊಬ್ಬನನ್ನ ಅಪರಿಚಿತೆಯೊಬ್ಬಳು ಕದಲದೆ ನಿಂತು ಗೌರವಿಸಿದಂತಿತ್ತು. ಎರಡು ಕ್ಷಣಗಳ ಅವಳ ಮೌನವನ್ನ ಮುರಿದಿದ್ದು ಶರ್ಮಿಳಾ ಆಂಟಿಯ ಹೆಜ್ಜೆ ಸದ್ದು. ಥಟ್ಟನೆ ಆಕೆಯ ಕಡೆಗೆ ತಲೆ ಎತ್ತಿ ನೋಡಿದಳು. ಶರ್ಮಿಳಾ ಆಂಟಿ ಎಂಬ ವಿದ್ರಾವಕ ಚೀತ್ಕಾರವೊಂದು ಶ್ರಾವಣಿಯ ಗಂಟಲಲ್ಲಿ ಹುಟ್ಟಿ ಇಡೀ ಪವರ್ ಟವರ್ಸ್ ಕಟ್ಟಡದ ಮೂಲೆ ಮೂಲೆಯಲ್ಲೂ ಮಾರ್ದನಿಸಿತ್ತು. ಅವಳು ಖಂಡಿತವಾಗಿಯೂ ಶರ್ಮಿಳೆಯನ್ನ ಆ ಸ್ಥಿತಿಯಲ್ಲಿ ಎದುರುಗೊಂಡೇನೆಂದು ಊಹೆ ಕೂಡ ಮಾಡಿರಲಿಲ್ಲ. ಅವಳ ಎದುರಿನಲ್ಲಿ ಶರ್ಮಿಳೆಯ ಆಕೃತಿ ಮಾತ್ರ ನಿಂತಿತ್ತು, ಅದರಲ್ಲಿ ಜೀವವೇ ಇರಲಿಲ್ಲ. ಒಂದು ಅನೂಹ್ಯ ಯಾತನಾದಾಯಕ ಗಾಥೆ ಶ್ರಾವಣಿಯ ಎದುರು ಬಿಚ್ಚಿಕೊಳ್ಳತೊಡಗಿತ್ತು. ಶ್ರಾವಣಿಗೆ ಕಣ್ಣೀರು ತಡೆದುಕೊಳ್ಳಲಾಗಲಿಲ್ಲ. ಅವಳು ಅವಳು ಅವಳಾಗಿರಲಿಲ್ಲ. ಶರ್ಮಿಳೆಯನ್ನ ಆ ಸ್ಥಿತಿಯಲ್ಲಿ ಶ್ರಾವಣಿ ಒಬ್ಬಳೇ ಏಕೆ, ಪವರ್ ಟವರ್ಸ್ ಕಚೇರಿಯ ಯಾವ ಸಿಬ್ಬಂದಿಯವರು ಈ ತನಕ ನೋಡಿರಲಿಲ್ಲ. ಶ್ರಾವಣಿಯ ತಂದೆಗೆ ಬಲಗೈಯಂತಿದ್ದವಳು. ಶ್ರಾವಣಿಗೆ ಚೆನ್ನಾಗಿ ಗೊತ್ತು, ಅಪ್ಪ ತನ್ನ ವಾಂಛೆಗಳ ಇರುಳುಗಳನ್ನ ಶರ್ಮಿಳಾ ಆಂಟಿಯ ಮನೆಯಲ್ಲಿ ಕಳೆದು ಬರುತ್ತಿದ್ದ. ಹೊತ್ತಲ್ಲದ ಹೊತ್ತಿನಲ್ಲಿ ತಾನು ಶರ್ಮಿಳೆಗೆ ಫೋನ್ ಮಾಡಿದರೆ ಅತ್ತ ಕಡೆಯಿಂದ ಕೇಳಿ ಬರ್ತಾ ಇದ್ದಿದ್ದು ಸುಖದ ನಿಟ್ಟುಸಿರು, ಉದ್ವೇಗದ ಉಚ್ಛ್ವಾಸ. ಶರ್ಮಿಳಾ ಆಂಟಿಯ ಬಗ್ಗೆ ತನ್ನಲ್ಲೊಂದು ಹೇವರಿಕೆ ಮೂಡ್ತಾ ಇತ್ತು. ಅಷ್ಟು ಚೆಂದದ, ಅಷ್ಟು ಬುದ್ಧಿವಂತ ಹೆಂಗಸು ಅಪ್ಪನಂತಹ ಮೃಗದೊಂದಿಗೆ ಅದು ಎಂಥ ಸಂಬಂಧ ಇಟ್ಕೊಂಡಿದ್ದಳು.
ಆಕೆಗೆ ಅದು ಸಾಧ್ಯವಾದದ್ದಾದರೂ ಹೇಗೆ? ಪ್ರತಿ ಸಲ ಶರ್ಮಿಳೆಯ ಬಗ್ಗೆ ಯೋಚನೆ ಮಾಡಿದಾಗಲೂ ಶ್ರಾವಣಿಯಲ್ಲಿ ಉದ್ಭವವಾಗ್ತಾ ಇದ್ದಿದ್ದು ಅದೇ ಪ್ರಶ್ನೆ. ತುಂಬಾ ಕೆಟ್ಟ ಗಂಡಸರಿಗೆ ಅಮ್ಮನಂತಹ ಅತ್ಯಂತ ಸಂಭಾವಿತ ಹೆಂಡತಿ ಸಿಕ್ಕಿಬಿಡಬಹುದು. ಆದರೆ ಶರ್ಮಿಳಾ ಆಂಟಿಯಂತಹ ಅಪರೂಪದ ಗೆಳತಿಯರು ಹೇಗೆ ಸಿಗ್ತಾರೆ? ಅಪ್ಪನನ್ನ ಕಂಡರೆ ತನಗೆ ಅಸಹ್ಯವಾಗ್ತಾ ಇತ್ತು. ಹಾಗಿರುವಾಗ ಶರ್ಮಿಳಾ ಆಂಟಿ ಅಷ್ಟು ವರ್ಷ ಆತನೊಂದಿಗೆ ಸಂಸಾರ ಮಾಡಿದ್ದಾದ್ರೂ ಹೇಗೆ? ಅದು ಸಂಸಾರವಲ್ಲದೆ ಮತ್ತೇನು? ಅಪ್ಪನ ಹತ್ಯೆ ಶರ್ಮಿಳೆಯ ಮೇಲೆ ಬೀರಿದ್ದ ಪ್ರಭಾವ ಕಂಡು ನಿಬ್ಬೆರಗಾಗಿದ್ದಳು ಶ್ರಾವಣಿ. ಅಪ್ಪ ಸತ್ತು ತುಂಬಾ ದಿನಗಳೇನೂ ಆಗಿರಲಿಲ್ಲ. ಆದರೆ ಶರ್ಮಿಳಾ ಅರ್ಧಕ್ಕರ್ಧ ಇಳಿದು ಹೋಗಿದ್ದಳು. ಕಣ್ಣ ಸುತ್ತ ಕಪ್ಪು ಹರಡಿತ್ತು. ಕೆನ್ನೆಗಳಲ್ಲಿ ಮೊದಲಿನ ಮೋಹಕ ಗುಳಿ ಇರಲಿಲ್ಲ. ನಗೆ ಮರೆತೇ ಹೋಗಿತ್ತು. ಕಣ್ಣೀರು ಬತ್ತಿ ಹೋಗಿದ್ದವು. ಆಕೆ ಅತಿ ಪ್ರಯಾಸದಿಂದ ನಡೆದು ಬರ್ತಾ ಇದ್ರೆ ಅದೆಷ್ಟೋ ವರ್ಷಗಳಿಂದ ಕಾಯಿಲೆ ಬಿದ್ದ ಹೆಂಗಸಿನಂತೆ ಕಾಣ್ತಾ ಇದ್ದಳು. ಹೀಗೆ ಮುಂದುವರೆದರೆ ಈಕೆಯ ಜೀವಕ್ಕೆ ಆಪತ್ತು ಬಂದು ಬಿಟ್ಟೀತ ಅನಿಸಿತ್ತು ಶ್ರಾವಣಿಗೆ. ತನ್ನನ್ನ ತಬ್ಬಿ ನಿಂತ ಶರ್ಮಿಳಾಳನ್ನ ನಿಧಾನವಾಗಿ ಅಪ್ಪನ ಚೇಂಬರಿನ ಒಳಕ್ಕೆ ನಡೆಸಿಕೊಂಡು ಹೋದಳು. ಚೇಂಬರು ಮೊದಲಿನಂತೆಯೇ ಇತ್ತು. ಅದೇ ತೇಗದ ಮರದ ಗೋಡೆಗಳು, ಅಪ್ಪನ ದೊಡ್ಡ ಕುರ್ಚಿ, ಟೇಬಲ್ಲಿನ ಮೇಲೆ ಆತನ ಫೋಟೋ, ಅದರ ಮುಂದೊಂದು ನೀಲಾಂಜನ. ಚೇಂಬರಿನಲ್ಲಿ ಗಾಢ ಮೌನವಿತ್ತು. ಅಂತಹದ್ದೊಂದು ಸೂತಕದ ವಾತಾವರಣ ತನ್ನ ಬಂಗಲೆಯಲ್ಲೇ ಇಲ್ಲ ಅಂದುಕೊಂಡಳು ಶ್ರಾವಣಿ. ಆತ ಆತ ನಿನಗೆ ಅಪ್ಪ ಮಾತ್ರ ಆಗಿದ್ದ Shravani. He meant everything to me. ಒಬ್ಬ ಗಂಡಸು ಮನೆಯಿಂದಲೇ ಹೊರಡ್ತಾ ಇರಬಹುದು, ಆದರೆ ಆತ ತಲುಪೋದು ತನ್ನ ಕರ್ಮಭೂಮಿಯಂತಹ ಜಾಗವನ್ನು. ಮನೆಯಿಂದ ಹೊರಡುವಾಗ ಊಟ ಉತ್ಸಾಹ ತುಂಬಿಕೊಂಡು ಸಂತೋಷದಿಂದ ಹೊರಟಿರ್ತಾನೆ. ಹಿಂತಿರುಗೋ ಹೊತ್ತಿಗೆ ಹಸಿವು ಆಯಾಸಗಳೊಂದಿಗೆ ಹಿಂತಿರುಗ್ತಾನೆ. ಆತನ ನಿಜವಾದ ಧೀಶಕ್ತಿ, ತಾಕತ್ತು, ಕಾರ್ಯತತ್ಪರತೆ ಮುಂತಾದವುಗಳನ್ನ ನೋಡುವವರು ಮನೆಯವರಲ್ಲ, ನಾವು. ನಿನ್ನ ತಂದೆ ತುಂಬಾ ಅಪರೂಪದ ಮನುಷ್ಯ ಶ್ರಾವಣಿ. ಆತ ಬದುಕಿರೋವಾಗ್ಲೇ ಈ ಮಾತು ಹೇಳಿದ್ದಿದ್ರೆ ನೀನು ಒಪ್ತಾ ಇರ್ಲಿಲ್ಲ. ನನಗ್ ಗೊತ್ತು ನೀನು ಅಮ್ಮನ ಪ್ರಪಂಚದ ಹುಡುಗಿ. ಈ ಕಡೆ ತಿರುಗಿ ನೋಡ್ಲೇ ಇಲ್ಲ. ನೋಡಿದರೂ ಅಮ್ಮನ ಕಣ್ಣುಗಳಿಂದಲೇ ನೋಡಿದೆ. ಅಪ್ಪನ ಧೀಶಕ್ತಿ ನಿನಗೆ ಗೋಚರವಾಗಲಿಲ್ಲ. ಯಾವತ್ತು ಏನನ್ನೂ ಸಾಧಿಸದ ಗಿರಿಬಾಬುವಿನ ಅರ್ಥಹೀನ ಒಳ್ಳೆಯತನ ನಿನಗೆ ಇಷ್ಟವಾಯಿತೇ ಹೊರತು ಅಪ್ಪನ ಸಾಧನೆಗಳ ಕಡೆಗೆ ನಿನಗೆ ಗೌರವ ಕೂಡ ಹುಟ್ಟಲಿಲ್ಲ. ಏನಿತ್ತು ಶ್ರಾವಣಿ, ಏನಿತ್ತು ಅಪ್ಪನಿಗೆ ಇಪ್ಪತ್ತು ವರ್ಷಗಳ ಹಿಂದೆ? ಆತನಿಗೆ ಹಣ ಇರಲಿಲ್ಲ, ಹಿನ್ನೆಲೆ ಇರಲಿಲ್ಲ, ಹೇಳಿಕೊಂಡೇನೆಂದ್ರೆ ಕೈಯಲ್ಲೊಂದು ಡಿಗ್ರಿ ಇರಲಿಲ್ಲ. ನಿನ್ನ ಅಪ್ಪ ಈ ಪ್ರಪಂಚಕ್ಕೆ ಬಂದಷ್ಟೇ ಬರಿಗೈಯಿಂದ ಬೆಂಗಳೂರಿಗೂ ಬಂದಿದ್ದ. ಜೊತೆಗೆ ನಿನ್ನ ತಾಯಿ, ತಾಯಿಯ ಭುಜದ ಮೇಲೆ ನೀನು, ನಿನ್ನ ನೆತ್ತಿಯ ಮೇಲೆ ರಣರಣ ಬಡತನ, ಅಷ್ಟರ ಹೊರತು ಮತ್ತೇನಿತ್ತು?
ಆತನಿಗಾಗ ಆದರ್ಶಗಳಿದ್ದವು. ಯಾರಿಗೂ ಅನ್ಯಾಯ ಮಾಡದೆ ಶ್ರೀಮಂತನಾಗುವ ಕನಸಿತ್ತು. ಒಂದೊಂದೇ ಇಟ್ಟಿಗೆ ಆಯ್ದು ತಂದು ತನ್ನದೊಂದು ಸಾಮ್ರಾಜ್ಯ ಕಟ್ಟಿಕೊಳ್ಳುವ ಹಂಬಲವಿತ್ತು. ಅಪ್ಪ ಆಗ ಕುಡಿತಾ ಇರಲಿಲ್ಲ ಪ್ರಿನ್ಸಸ್. ಅಪ್ಪಿ ತಪ್ಪಿ ಕೂಡ ಬ್ರಾಥಲ್ಗಳಿಗೆ ಕಾಲಿಡ್ತಾ ಇರಲಿಲ್ಲ. ಅದೊಂದು ರಾತ್ರಿ ಗೆಳೆಯರ ಬಲವಂತಕ್ಕೆ ಬಿದ್ದು ಟ್ಯಾನರಿ ರಸ್ತೆಯ ಲಕ್ಷ್ಮೀದೇವಿಯ ಸುಖದ ಮನೆಗೆ ಬಂದಿದ್ದ. ವರಾಂಡಾದ ಬೆಂಚಿನ ಮೇಲೆ ತೊಯ್ದ ಗುಬ್ಬಿಯಂತೆ ಕುಳಿತಿದ್ದ. ಸುಖದ ಮನೆಯ ಹುಡುಗಿಯರೆಲ್ಲ ನಿಮ್ಮಪ್ಪನನ್ನ ಕಂಡು ಗೇಲಿ ಮಾಡ್ತಾ ಇದ್ರೆ ಆತನ ಕಣ್ಣುಗಳು ಒಳಕೋಣೆಯಲ್ಲಿ ಮುದುಡಿ ಕುಳಿತ ಹದಿನಾಲ್ಕು ವರ್ಷದ ಹುಡುಗಿಯೊಬ್ಬಳನ್ನ ಸುಮ್ಮನೆ ದಿಟ್ಟಿಸುತ್ತಿದ್ದವು. ಬೇಕಾ ಅಂತ ಕೇಳಿದ್ದಳು ಲಕ್ಷ್ಮೀದೇವಿ. ಖರೀದಿಗಲ್ಲ, ಅವಳು ನಂಗ್ ನಂಗೆ ಬೇಕು ಅಂದವನೇ ಎದ್ದು ಹೋಗಿದ್ದ. ಶರ್ಮಿಳಾ ಲಕ್ಷ್ಮೀದೇವಿಯ ಸುಖದ ಮನೆಗೆ ಬಂದಿದ್ದ ಅಂತ ಹೇಳ್ತಿದ್ದಾಳೆ ಅಂದ್ರೆ ಶರ್ಮಿಳಾ ಅವತ್ತು ಲಕ್ಷ್ಮೀದೇವಿಯ ಮನೆಯಲ್ಲಿದ್ಲ? ಮುಂದಿನ ಕಥೆಯನ್ನ ಮುಂದಿನ ವಾರ ಕೇಳೋಣ.